ನಮಸ್ಕಾರ. ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ವಿಶ್ವ ರಂಗಭೂಮಿ ದಿನವಾಗಿದ್ದು, ಹೂವಿನಹಡಗಲಿ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತು ಶ್ರೀಮತಿ ರುದ್ರಾಂಬ ಎಂ ಪಿ ಪ್ರಕಾಶ್ ಕಾಲೇಜಿನಲ್ಲಿ ದತ್ತಿ ಉಪನ್ಯಾಸವನ್ನು ಕೈಗೊಂಡಿದ್ದು, ಎಂ ಪಿ ಪ್ರಕಾಶ್ ಸರ ವ್ಯಕ್ತಿತ್ವವನ್ನು ಕುರಿತು ಮತ್ತು ಹಡಗಲಿ ತಾಲೂಕಿನ ರಂಗ ಕಲಾವಿದರನ್ನು ಕುರಿತು ಉಪನ್ಯಾಸವನ್ನು ಕೈಗೊಂಡಿತ್ತು. ಆ ಸಂದರ್ಭದಲ್ಲಿ ಎಂ ಪಿ ಪ್ರಕಾಶ್ ಸರ ಮಗಳಾಗಿರ್ತಕ್ಕಂಥ ಎಂ ಪಿ ಸುಮಕ್ಕ ಮತ್ತು ಕಾಲೇಜಿನ ಪ್ರಾಚಾರ್ಯರು ಹಾಗೂ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕೂಡ ಅದರಲ್ಲಿ ಭಾಗಿಯಾಗಿದ್ದರು. ದಾವಣಗೆರೆಯ ನಟ, ರಂಗಕರ್ಮಿ, ರಂಗ ಸಂಘಟಕರಾದ ಎನ್ ವಿ ಶ್ರೀಕಾಂತ್ ಸರ್ ವಿಶೇಷ ಉಪನ್ಯಾಸವನ್ನು ನೀಡಿದರು. ಅವರ ಸಂಗ್ರಹಿತ ಮಾತುಗಳನ್ನು ಇಲ್ಲಿ ಬಿತ್ತರಿಸುತ್ತಿದ್ದೇನೆ.
ವಿ ಎಸ್ ನೈಪಾಲ್ ಯಾರು ಅಂತ ಆಮೇಲೆ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ, ಅವು ಅಂಥವ್ರು ಬರೆದಿದ್ದಾರೆ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಎಂ ಪಿ ಪ್ರಕಾಶ್ ಅವರು ಎಲ್ಲರಿಗೂ ಗೊತ್ತು. ಬೇರೆ ಯಾರು ಜೆ ಎಚ್ ಪಟೇಲ್ ಹೆಸರು ಹೆಚ್ಚು ಕಮ್ಮಿ ಗೊತ್ತಿದೆ, ಎಂ ಪಿ ಪ್ರಕಾಶ್ ಅವರ ಹೆಸರು ಯಾರು ಗೊತ್ತೇ ಗೊತ್ತು. ಯಾರು ಸಚಿವರಾಗಿದ್ದಾಗ ಎಷ್ಟು ಅತ್ಯದ್ಭುತವಾದ ಕೆಲಸ ಮಾಡಿದ್ದಾರೆ ಅಂದ್ರೆ ನಮಗೆಲ್ಲ ಬಿಡಿ, ಅದು ಅನೇಕ ಜನ ಫೋಕ್ನಲ್ಲಿ ಜನಪದರಲ್ಲಿ ಎಷ್ಟೋ ಜನ ಹೇಳೋದನ್ನು ಕೇಳಿದ್ವಿ. ಉದಾಹರಣೆಗೆ ಸಿಂಗಟಾಲೂರು ಏತ ನೀರಾವರಿ ಯೋಜನೆ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು, ಮತ್ತೆ ಈ ಗದಗು ಮತ್ತೆ ಈ ಹಡಗಲಿಗೆ ಒಂದು ಸಂಬಂಧ ಬೆಸೀತಕ್ಕಂತ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿದ್ರು. ಇವಾಗ ನಾನು ಒಂದೆರಡು ಹೇಳ್ತಿದ್ದೀನಿ, ಈ ಥರದ ಹಲವಾರು ವಿಷಯಗಳಿದೆ. ಮತ್ತು ನನಗೆ ನನ್ನ ಪರಿಚಯದವರೊಬ್ರು ಜೆ ಎನ್ ಯು ಅಲ್ಲಿ ಓದ್ತಾ ಇದ್ರು, ಡೆಲ್ಲಿ ಜೆ ಎನ್ ಯು. ನಾನು ಸುಮ್ಮನೆ ಹಿಂಗೆ ಮಾತಾಡ್ತಾ ಕರ್ನಾಟಕದ ಬಗ್ಗೆ ಅದು ಇದು ಮೊಬೈಲಲ್ಲಿ ಹರಟೆ ಹೊಡಿತಾ ಇರ್ಬೇಕಾದ್ರೆ ಅವರು ಕರ್ನಾಟಕ ಇದೆಲ್ಲ ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಅವರು ಎಂ ಪಿ ಪ್ರಕಾಶ್ ಅವರ ಹೆಸರು ಹೇಳಿದ್ರು. ನಂಗೆ ಗೊತ್ತೇ ಇರಲಿಲ್ಲ ನಿಜವಾಗ್ಲು. ಅಲ್ಲೆಲ್ಲ ಅಂತಂತ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ನಿಜವಾಗ್ಲೂ ಈ ತರಹದ ವ್ಯಕ್ತಿತ್ವಗಳ ಬಗ್ಗೆ ಪಾಠಗಳಲ್ಲಿದೆ ಮತ್ತು ಅವರು ಅಧ್ಯಯನ ಮಾಡ್ತಾರೆ ಅನ್ನೋದು ನಂಗೆ ಗೊತ್ತಾಗಿದ್ದೆ ಅವಾಗ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಪ್ಲೀಸ್ ಎಲ್ಲರೂ ಗಮನಿಸ್ಬೇಕು. ನೀವು ಹುಡುಗರು ಹುಡುಗಿಯರು, ನಾಳೆ ನಿಮ್ಮಲ್ಲೂ ಸಹ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿತ್ವಗಳಿದೆಯೋ ಅದು ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ಎಲ್ಲರಲ್ಲೂ ಸಹ ದೊಡ್ಡ ವ್ಯಕ್ತಿತ್ವಗಳಿರುತ್ತೆ. ಎಲ್ಲರೂ ನಾವೆಲ್ಲರೂ ಸಹ ರಂಗಭೂಮಿಯ ಪಾತ್ರಗಳಿದ್ದಂಗೆ. ನಮ್ಮಲ್ಲೇ ರಾಮನೂ ಇರ್ತಾನೆ, ನಮ್ಮಲ್ಲೇ ರಾವಣನೂ ಇರ್ತಾನೆ, ನಮ್ಮಲ್ಲೇ ಅಂಬೇಡ್ಕರ್ ಇರ್ತಾರೆ, ನಮ್ಮಲ್ಲೇ ಗಾಂಧಿನೂ ಇರ್ತಾರೆ, ನಮ್ಮಲ್ಲೇನೆ ಸಾವಿತ್ರಿ ಫುಲೆನೂ ಇರ್ತಾರೆ, ನಮ್ಮಲ್ಲೇನೆ ಜ್ಯೋತಿ ಬಾಪುಲೆ ಇರ್ತಾರೆ, ಎಲ್ಲರೂ ಇರ್ತಾರೆ. ನಾವು ಯಾವುದಕ್ಕೆ ನಿಜವಾಗ್ಲೂ ಸ್ವಿಚ್ ಹಾಕ್ತೀವೋ ಅದು ನಾವಾಗ ಹಂಗೆ ಕರೆಕ್ಟ್ ಸ್ವಿಚ್ ಹಾಕಿ ಆನ್ ಮಾಡ್ಬೇಕಲ್ಲ, ಅಂಥದಕ್ಕೋಸ್ಕರ ಇಂಥ ಸಾಂಸ್ಕೃತಿಕವಾದ ಕಾರ್ಯಕ್ರಮಗಳನ್ನ ನಡೆಸ್ತಾರೆ, ನಾಟಕಗಳನ್ನ ಸಂಘಟಿಸ್ತಾರೆ. ಮತ್ತೆ ಹಂಗ ನೀವು ಆಗ್ಲಿ ಅನ್ನೋ ಕಾರಣಕ್ಕಾಗಿನೇ ದೂರದರ್ಶಿತ್ವ ಇಟ್ಕೊಂಡು ನಮ್ಮ ಊರಿನ ಮಕ್ಕಳೆಲ್ಲ ಓದಿ ಅಂತ ಎಷ್ಟು ಒಳ್ಳೆತನ ಯಾರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಜಾಗವನ್ನ ಎಂ ಪಿ ಪ್ರಕಾಶ್ ಅವರು ಒಂದು ಕಾಲೇಜ್ ಕಟ್ಲಿಕ್ಕೆ ಕೊಟ್ಟಿದ್ದಾರೆ. ಇವತ್ತಿನ ಕಾಲದಲ್ಲಿ ನೀವು ಇದೆಲ್ಲ ಕಾಣ್ಲಿಕ್ಕೆ ಸಿಗಲ್ಲ. ಅಕಸ್ಮಾತ್ ಇವತ್ತಿನ ಕಾಲದಲ್ಲಿ ಯಾವುದೇ ಇರ್ಬೋದು ಎಕ್ಸೆಪ್ಷನ್ಸ್ ಎಲ್ಲದರಲ್ಲೂ ಇರುತ್ತೆ, ಅದು ಒನ್ ಟೂ ಪರ್ಸೆಂಟ್ ಅಷ್ಟೇ. ಹಿಂದಿನ ಕಾಲದಲ್ಲಿ ಹಂಗಿರ್ಲಿಲ್ಲ. ಇವತ್ತಿನ ಕಾಲದಲ್ಲಿ ಇಷ್ಟು ಜಾಗ ಏನಾರ ಇದ್ದಿದ್ರೆ ಯಾವ ಕಾರ್ಪೊರೇಟ್ಸಿಗೆ ಕೊಟ್ರೆ ಒಳ್ಳೆ ಕಾಂಪ್ಲೆಕ್ಸ್ ಮಾಡಿ ಒಳ್ಳೆ ಇದು ದುಡಿಬೋದು ನಾವು.
ಯಾವ್ಯಾವ ದೊಡ್ಡ ದೊಡ್ಡ ಬಟ್ಟೆ ಮಳಿಗೆ ಹಾಕ್ಬೋದು, ಯಾವ್ಯಾವ ಜ್ಯುವೆಲರ್ಸ್ ತಂದು ಇಲ್ಲಿ ಕೂರಿಸ್ಬೋದು, ಈ ಹೂವಿನ ಹಡಗಲಿ ಸಂಬಂಧಪಟ್ಟಂಗೆ ಏನ್ ದುಡ್ಡು ಮಾಡುವ ಒಂದು ಇದು ಇದೆ, ಅದನ್ನೆಲ್ಲ ಯೋಚನೆ ಮಾಡ್ತಿದ್ರು. ಆದ್ರೆ ನಮ್ಮ ಊರಿನ ಮಕ್ಕಳು ಎಲ್ಲರೂ ಸಹ ಓದ್ಲಿ ಅಂತ ಹೇಳ್ಬಿಟ್ಟು ಅನ್ನೋ ಕಾರಣಕ್ಕಾಗಿ ಎಷ್ಟೋ ಒಂದು ನಿಮಗೆ ಎದುರ್ದು ಇಲ್ಲಿ ಕೂತಿರ್ತಕ್ಕಂಥ ಹುಡುಗ ಹುಡುಗಿಯರಿಗೆ ಒಂದಿಷ್ಟು ಒಂದು ಮಾತು ಹೇಳ್ತೀನಿ. ಎಷ್ಟೋ ಊರುಗಳಲ್ಲಿ P U C S S L ಸಿಗೆ ಓದು ನಿಂತೋಗುತ್ತೆ ಹೆಣ್ಮಕ್ಳದ್ದು. ಯಾಕೆ ಗೊತ್ತಾ? ಗಂಡ್ಮಕ್ಳು ಹೆಂಗೋ ಸ್ವಲ್ಪ ಹೋಗಿ ಓದ್ತಾರೆ, ಎಷ್ಟೊಂದು ಜನ ಅವರು ಹೋಗಲ್ಲ, fifty more than fifty percent ಹೆಣ್ಮಕ್ಳು ಓದ್ ನಿಂತೇ ಹೋಗುತ್ತೆ. ಯಾಕೆಂದ್ರೆ ಮನೆಯಲ್ಲಿ ಹತ್ರ ಇದ್ರೆ ಕಳಿಸ್ತೀವಿ. ಎಷ್ಟೊಂದು ಜನ ಎಸ್ ಎಲ್ ಸಿ ಆದ್ಮೇಲೆ ಅವರು ಊರಲ್ಲಿ ಪಿ ಯು ಸಿ ಇರಲ್ಲ, ಕಳ್ಸಲ್ಲ. ಅಂತದ್ರಲ್ಲಿ ನೀವು ಡಿಗ್ರಿ ತನಕ ಓದ್ದವ್ರು, ಅದು ಸಾಧ್ಯವಾಗಿರೋದು ಎಂ ಪಿ ಪ್ರಕಾಶ್ ಅವರು ಮತ್ತು ಅವರ ಕುಟುಂಬದಿಂದ. ನನಗೆ ಸತೀಶ್ ಪಾಟೀಲ್ ಒಂದು ಮಾತು ಹೇಳ್ತಾ ಇದ್ರು, ಸುಮಾ ಮೇಡಮ್ ಒಂದು ಮಾತು ಹೇಳಿದ್ರಂತೆ. ಒಂದ್ ದಿವಸ ಯಾವತ್ತೋ ಕರೆದ್ರು ನಮ್ಮ ತಂದೆ ನಮ್ಮನ್ನ ಈ ಜಾಗವನ್ನ ಕೊಡ್ಲಿಕ್ಕೆ, ಯಾವ್ದೋ ರಿಜಿಸ್ಟರ್ ಆಫೀಸಿಗೆ ಹೋಗಿದ್ದೋ, ಸೈನ್ ಮಾಡ್ರಿ ಅಂತಂದ್ರು. ನಾವೇನು ಕೇಳಲೂ ಇಲ್ಲ, ಸೈನ್ ಮಾಡಿದ್ವಿ ಅಂತ. ಇವತ್ತಿನ ಕಾಲದಲ್ಲಿ ಇಷ್ಟು ಬಿಡಿ, ಇಷ್ಟು ಜಾಗ ಬಿಡ್ರಿ, ಒಂದು ಗುಂಟೆ ಜಾಗಕ್ಕೆ ದೊಡ್ಡ ದೊಡ್ಡ ಜಗಳಗಳಾಗಿರೋದಿದೆ. ಇನ್ನು ಮುಂದುವರೆದು ಏನೇನೋ ಆಗಿದೆ, ಅವೆಲ್ಲ ಬೇಡ, ನಾನು ಹೇಳ್ಬಾರ್ದು ಅವೆಲ್ಲ. ಇಲ್ಲಿ ತುಂಬಾ ಬಹಳ ನಡಿಬಾರ್ದ ಕೃತ್ಯಗಳೇ ಬೇರೆ ಬೇಡಪ್ಪ. ಮಹಾಭಾರತ ಇನ್ನೇನು ಜಾಗಕ್ಕೋಸ್ಕರನೇ ಆಗಿರೋದು ಮುಖ್ಯ ಅಲ್ವಾ? ಅಂತದ್ರಲ್ಲಿ ಇಷ್ಟು ದೊಡ್ಡ ಒಂದು ವಿಶಾಲವಾದಂತ ಒಂದು ಮನಸ್ಸಿನಿಂದ ಇದು ಕೊಟ್ಟಿದ್ದಾರೆ ಅನ್ನೋದು ಅವ್ರ ವ್ಯಕ್ತಿತ್ವ ಏನು ಅನ್ನೋದನ್ನ ಸೂಚಿಸುತ್ತೆ. ಕನಿಷ್ಠ ಪಕ್ಷ ಅಷ್ಟಕ್ಕೋಸ್ಕರ ನೀವು ಕೃತಜ್ಞಾಪೂರ್ವಕವಾಗಿ ಅವ್ರ ಸಲುವಾಗಿ ಸೂಕ್ಷ್ಮಜ್ಞತೆ, ತಾಯ್ತನದ ಗುಣ ಇದೆಲ್ಲವನ್ನೂ ಸಹ ರಾಜಕಾರಣದಲ್ಲಿ ಉಪಯೋಗಿಸಿದ್ದಾರೆ. ಅದೇ ರೀತಿ ರಂಗಭೂಮಿಯ ಕೆಲಸ ಮಾಡ್ಬೇಕಾದ್ರೆ ಅದರ ನಿರ್ವಹಣೆಗೆ, ಅಂದ್ರೆ ಉದಾಹರಣೆಗೆ ನೀವು ಲೈಟಿಂಗ್ ತರಿಸೋದಕ್ಕೆ, ಡಿಮ್ಮರು, ಕಾಸ್ಟ್ಯೂಮ್ಸು, ರಂಗ ಪರಿಕರ, ರಂಗಸಜ್ಜಿಕೆ ಮತ್ತು ಒಂದು ತಂಡ ಕಟ್ಟಬೇಕಾದ್ರೆ ಬೇಕಾದಂತಹ ಒಂದು ಬಿಗಿಯಾದ ನಿಲುವು, ಇದರಲ್ಲಿ ನಿಜವಾಗ್ಲೂ ಅವರು ನಿರ್ವಹಣೆಗೆ ಬೇಕಾದಂತಹ ಒಂದು ಬೌದ್ಧಿಕ ಮತ್ತೆಯನ್ನು ಮೆರೆದಿದ್ದಾರೆ. ನಾನು ಎಂ ಪಿ ಪ್ರಕಾಶ್ ಅವರು ಅಂದ ತಕ್ಷಣ ನಾನು ನೆನಪು ಬರ್ತಾ ಇರೋದು, ನಾನು ಚಿಕ್ಕವನಿದ್ದಾಗಿಂದ ಮೂರ್ನಾಲ್ಕು ಸರಿ ಅವರು ನೋಡಿರ್ಬೋದು. ಅದನ್ನ ಒಂದು ಮೆಟಫಾರಿಕಲ್ ಆಗಿ, ರೂಪಕಾತ್ಮಕವಾಗಿ ನಿಮ್ಮ ಮುಂದೆ ಈ ಪುಸ್ತಕದಲ್ಲಿರೋದನ್ನ ಹೇಳೋದಕ್ಕಿಂತ ಮುಂಚೆ ನಿಮ್ಮ ಎದುರಿಗೆ ಹೇಳ್ತೀನಿ. ನಾನು ಅವ್ರನ್ನ ಫಸ್ಟ್ ನೋಡಿದ್ದು ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮ. ನನಗೆ ಗೊತ್ತಿರೋಂಗೆ ಆ ಕಾರ್ಯಕ್ರಮದಲ್ಲಿ ಆ, ಲೀಲಾದೇವಿ ಆರ್ ಪ್ರಸಾದ್ ಅವರು, ಜೆ ಎಚ್ ಪಟೇಲ್ ಅವರು ಎಲ್ಲ ಇದ್ರು. ಅದು ಆ, ಏನು ಅಂದ್ರೆ ದಾವಣಗೆರೆಯನ್ನ ಆ, ಜಿಲ್ಲೆಯಾಗಿ ಘೋಷಿಸುವ ಒಂದು. ಅವಾಗ ನಾನು ನೋಡಿದೆ ಒಬ್ರು ರಾಜಕಾರಣಿಗಳು ಹಿಂಗಿರ್ತಾರಂತ. ಯಾಕಂದ್ರೆ ಓ ಮನೆ ಮ- ಮನೆಯ ಮದುವೆಯ ಸಂ ಸಡಗರದ ರೀತಿ ಅವ್ರು ಓಡಾಡ್ತಾ ಎಲ್ಲಾರನ್ನು ಕರ್ಕೊಂಡು, ಆಮೇಲೆ ನಿಜವಾಗ್ಲೂ ಯಾರೋ ಶಾಮಿಯಾನ ಹಾಕೊಂಡ್ ಜೊತೆಗೆ ಮಾತಾಡೋ ರೀತಿನೂ ಒಂದೇ, ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲರ ಜೊತೆಗೂ ಅಷ್ಟೇ ಗೌರವಾಭಿಮಾನದಿಂದ ಅವ್ರು ಮಾತಾಡ್ತಿದ್ರು ರೀತಿ ಒಂದು ನೋಡಿದ್ರು. ಇನ್ನೊಂದು, ತೊಂಬತ್ತೇಳನೇ ಇಸ್ವಿಲಿ ಪುಸ್ತಕ ಮೇಳ ನಡೀತು ಹೈಸ್ಕೂಲ್ ಫೀಲ್ಡ್ ಅಲ್ಲಿ. ನನಗೆ ಬ- ಕಣ್ಣಿಗೆ ಹೊಡೆದಂಗಿದೆ ಸ್ಪಷ್ಟವಾಗಿ. ಅದನ್ನ ನನಗೆ ಉದ್ಘಾಟನೆ ಮಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಬಂದಿದ್ದು ಕನ್ನಡದ ಬಹಳ ದೊಡ್ಡ ಆ, ಪ್ರಸಿದ್ಧ ವಿಮರ್ಶಕರು ಕೀರ್ತಿನಾಥ್ ಕುರ್ತಕೋಟಿ.
ಅವತ್ತಿನ ದಿವಸ ನಾನು ಕಾಲೇಜ್ ಬಿಟ್ಟು ಎಸ್ ಎಲ್ ಸಿ ಮುಗಿಸಿ ಅವಾಗೆಲ್ಲ ಫಸ್ಟ್ ಇಯರ್ ನಾನು ಡಿಪ್ಲೊಮಾ ಓದ್ತಾ ಇದ್ದೆ, ಬರ್ತಾ ಇದ್ದೆ. ದಾವಣಗೆರೆಯಲ್ಲಿ ಭಾರಿ ಗಲಾಟೆ, ಕೋಲಾಹಲ ಅವತ್ತು. ಏನು ಅಂದ್ರೆ ಡಿ ಸಿ ಅವರು ಆರ್ಡರ್ ಮಾಡ್ಬಿಟ್ಟಿದ್ದಾರೆ, ರೋಡ್ ಸೈಡ್ ಇರ್ತಕ್ಕಂತ ಎಲ್ಲಾ ಬೀದಿ ಅಂಗಡಿಗಳನ್ನ ತೆಗೆಸ್ಬಿಡ್ಬೇಕು ಅಂತ. ಏನು ಎಲ್ಲ ಬೀದಿ ಅಂಗಡಿಗಳವರೆಲ್ಲ ಜೋರಾಗಿ ಕೂಗಾಡ್ತಾ, ಕೆಲವರು ಅಳ್ತಾ, ಅದು ಇದು ಮಾಡಿ ಗೊತ್ತಾಯ್ತಲ್ಲ, ಸಚಿವರು ಬಂದಿದೆ. ತಕ್ಷಣ ಎಲ್ಲರೂ ಹೈಸ್ಕೂಲ್ ಫೀಲ್ಡ್ ಕಡೆಗೆ ಬರ್ತಾ ಇದ್ದಾರೆ. ಒಂದ್ ಕಡೆಗೆ ಅದು, ಇನ್ನೊಂದ್ ಕಡೆಗೆ ಪುಸ್ತಕ ಮೇಳಕ್ಕೆ ಹೋಗ್ತಾ ಇರೋರೆಲ್ಲ ಬರ್ತಾ ಇದ್ದಾರೆ. ನಿಜ ನಾನು ನಾನು ಹೋಗಿದ್ ಪುಸ್ತಕ ಮೇಳಕ್ಕೆ ಅಂತ. ಕೀರ್ತಿನಾಥ್ ಕುರ್ತಕೋಟಿ ಅವರು ತುಂಬಾ ಅದ್ಭುತವಾಗಿ ಮಾತಾಡಿದ್ರು ಅವತ್ತು. ನಾನು ಕೇಳಿದೆ, ನನಗೆ ಗೊತ್ತಿದ್ದಷ್ಟು ನಾನು ನನ್ನ ತಲೆಯೊಳಗೆ ಹೋಯ್ತು. ಆಮೇಲೆ ಎಂ ಪಿ ಪ್ರಕಾಶ್ ಅವರು ಮಾತಾಡಿ ಸ್ವಲ್ಪ ಅರ್ಥ ಆಗಿತ್ತು, ಇದು ಏನೋ ಶುರುವಾಯ್ತು. ಅವ್ರು ಎಷ್ಟು ಒಂದ್ ರೀತಿ ನಾನು ನೋಡಿದೆ, ಇದು ನೋಡಿ ಕಷ್ಟ ಇದು. ನಮ್ದು ನಾವು ಒಬ್ಬ ಇಡಿಯಾಗಿ ಒಬ್ಬ ವ್ಯಕ್ತಿತ್ವವನ್ನು ನೋಡ್ಬೇಕು. ಅವ್ರ ಒಳಗಿನ ಒಬ್ಬ ಸಾಂಸ್ಕೃತಿಕ ಮನುಷ್ಯ, ಸಂವೇದನಾಶೀಲ, ಸೂಕ್ಷ್ಮಜ್ಞ, ನಿಜವಾಗ್ಲೂ ಅವ್ರ ಹೊರಗಡೆಗೆ ಆಗ್ತಾ ಇರೋ ಅವ್ರನ್ನ ಉತ್ತರಿಸ್ಬೇಕು, ಅವ್ರನ್ನ ಅಡ್ರೆಸ್ ಮಾಡ್ಬೇಕು ಅನ್ನೋದಿದೆ. ಇನ್ನೊಂದು, ಇಲ್ಲಿ ಜೊತೆಗೆ ಕೀರ್ತಿನಾಥ್ ಕುರ್ತಕೋಟಿಯವರಿದ್ದಾರೆ, ಪುಸ್ತಕದ ಮೇಳದ ಕಾರ್ಯಕ್ರಮ ನಡೀತಾ ಇದೆ, ಇವ್ರನ್ನ ಬಿಟ್ಟು ಬಿಟ್ಟು ಹೋಗಕ್ಕಾಗಲ್ಲ. ಕೊನೆಗೆ ಕಾರ್ಯಕ್ರಮ ಮುಗಿತು, ಮುಗಿಸಿದ್ರು ಬೇಗ. ಇವ್ರು ಕೆಳಗಡೆ ಇಳಿದು ಬಂದು ನನಗೇನು ಗೊತ್ತಿದೆ, ಅವ್ರ ಕೈ ಹಿಂಗ್ ಹಿಡ್ಕೊಂಡು ಪೂರ್ತಿ ಈ ಕಡೆಗೆ ಅವ್ರು ಅವರು ಆ ಜನದ ಕಡೆಗೆ ಹೋಗ್ಬೇಕು. ಒಂದ್ ಕೈ ಹಿಂಗ್ ಹಿಡ್ಕೊಂಡಿದ್ರೆ ಆಯ್ತು ನಾ ಬರ್ತೀನಿ, ನೀವು ಇದು ಏ ನೋಡ್ಬಿಟ್ಟು ನಿಮ್ಗೆ ಕಳಿಸ್ರಿ, ಅವ್ನು ಉಳಿಸ್ರಿ ಹಿಂಗ್ ಹೇಳ್ತಾ ಅರ್ಜೆಂಟ್ ಅಲ್ಲಿ ಅವ್ನು ಬಂದು ಯಾರೋ ಒಬ್ಬ ಅವ್ರ ಹತ್ರ ಹೇಳ್ದೆ, ಹಂಗಾಗ್ಬಿಟ್ಟಿದೆ ಸರ್ ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹಿಂಗೇನೋ ಹೇಳ್ತಾ ಇದ್ದ ಅವನು. ಯಾರೋ ಅವ್ರು ಬೀದಿ ಇದ್ರವರೆಲ್ಲ ಬದಿಯಲ್ಲಿ ಇಟ್ಕೊಂಡಂತ ವ್ಯಾಪಾರಿಗಳು ಇವರು. ಅವರು ಅದನ್ನ ಕೇಳ್ತಾ ನಿಜ ಎಷ್ಟಿದಾರೆ, ಆಯ್ತು ಆಯ್ತು ನಿಮ್ಗೇನ್ ನಡಿಯಪ್ಪ ನಡಿ, ಅಲ್ಲಿ I B ಹತ್ರ ನೀವು ಮಾತಾಡೋಣ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರನ್ನು ಕರ್ಕೊಂಡು ಹೋದ್ರು. ಇದು ನೀವು ನೋಡ್ಲಿಕ್ಕೆ ಬಹಳ ಸರಳ ತರ ಕಾಣ್ಬೋದು. ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಇದನ್ನು ಅಂತಂದ್ರೆ, ಇವತ್ತಿನ ರಾಜಕಾರಣದಲ್ಲಿ ಬಹುತೇಕ ಈ ಚಿತ್ರಗಳನ್ನ ಕಾಣಲು ನೀವು ಸಾಧ್ಯವಿಲ್ಲ, ಸಾಧ್ಯವೇ ಇಲ್ಲ. ಮತ್ತು ಇವತ್ತಿನ ಯಾವ್ದಾದ್ರು ರಾಜಕಾರಣಿಗಳಿಗೆ ವಿ ಎಸ್ ನೈಪಾಲ್ ಗೊತ್ತಾ, ಬೆರ್ಟೋಲ್ಟ್ ಬ್ರೆಕ್ಟ್ ಗೊತ್ತಾ, ಉತ್ಪಲ್ ದತ್ ಗೊತ್ತಾ, ಹಿಂಗ್ ಕೇಳಿ ನೋಡಿ. ಈಗ ಹೆಂಗೆ ನೀವು ನಿರುತ್ತರರಾದ್ರು ಅನೇಕ ಜನ ನಿರುತ್ತರರಾಗಿ ಇರ್ತಾರೆ. ಅವರಿಗೂ ಸಹ ನಿಮ್ ತರ ಡಿ ಬಾಸ್ ಅವೆಲ್ಲ ಗೊತ್ತಿರ್ತದೆ. ಉದಾಹರಣೆಗೆ ಹಂಪಿ ಉತ್ಸವವನ್ನ ಎಂ ಪಿ ಪ್ರಕಾಶ್ ಅವರು ತಮ್ಮ ಕಲ್ಪನೆಯ ಕೂಸಾಗಿ ನಿರ್ಮಾಣ ಮಾಡಿದ ರೀತಿಗೂ, ನಂತರದಲ್ಲಿ ಅದು ಬದಲಾವಣೆಯಾಗಿ ಏನೇನೋ ಆಗಿ ಅದು ಬದಲಾವಣೆ ಆದಂತ ರೀತಿಗೂ ಎಷ್ಟು ವ್ಯತ್ಯಾಸ ಇದೆ. ಇವತ್ತು ಎಂ ಪಿ ಪ್ರಕಾಶ್ ಸಾಹೇಬ್ರೇನಾರ ಇದ್ದಿದ್ರೆ ಅವರೇನೇ ನಿಜವಾಗ್ಲೂ ಬೈದು ಇದು ಹಿಂಗೆಲ್ಲ ನಡೆಸಬೇಕಾಗಿತ್ತು ಅಂತ ಖಂಡಿತವಾಗಿಯೂ ಹೇಳ್ತಾರೆ.